Hi friends, welcome to my channel. First time ನನ್ನ ಚಾನಲ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಈ ವಿಡಿಯೋ ಬಂದುಬಿಟ್ಟು ಸೋಮವಾರದ ಲಾಗ್ ಆಗಿರುತ್ತೆ ಫ್ರೆಂಡ್ಸ್. ಬೆಳಗ್ಗೆ 3 ಗಂಟೆಗೆ ಎದ್ದು ಅವತ್ತು ನಿದ್ದೆನೇ ಮಾಡಿಲ್ಲ. ನನ್ನ ಮಗನ್ನ ಮೈಸೂರಿಗೆ ಕರ್ಕೊಂಡು ಹೋಗ್ಬೇಕು ಅಂದ್ಬಿಟ್ಟು ರಾತ್ರಿ ಎಲ್ಲ ಅವನಿಗೆ ತಿಂಡಿ ಮಾಡಿ, ಕರ್ಜಿಕಾಯಿ ಅದು ಇದು ಮಾಡಿ ರೆಡಿ ಮಾಡೋದೇ ಆಯಿತು. ಮತ್ತು 3 ಗಂಟೆಗೆ ಎದ್ದು ಅಲಾರಾಮ್ ಇಕ್ಕಿದ್ದೆ. ಎದ್ದು ನಾನು ರೆಡಿಯಾಗೋ ಅಷ್ಟರಲ್ಲಿ ನನ್ನ ಮಗನೂ ಎದ್ದು ಬಂದ. ರೆಡಿ ಆಗಿಬಿಟ್ಟು ಹೊರಟ್ವಿ. ನಮ್ಮ ಮನೆಯವರೇ ಆಟೋ ಇರೋದ್ರಿಂದ ನಮಗೇನು ತೊಂದರೆ ಇಲ್ಲ. ಸದ್ಯ ಬೇಗ ಹೋಗ್ಬೇಕು ಅಂದ್ರೂ ಆಟೋದಲ್ಲಿ ಬಿಟ್ಕೊಡ್ತಾರೆ. ಬಸ್ ಕಾಯಬೇಕು ಅಂದರೆ ತುಂಬಾ ಲೇಟ್ ಆಗಿಬಿಡುತ್ತೆ. ಆಮೇಲೆ ಮಾಮೂಲಿ ಓಕಳಿಪುರಂ ಹತ್ರ ಇರೋ ರೈಲ್ವೆ ಸ್ಟೇಷನ್ಗೆ ಬಂದ್ವಿ. ಅಲ್ಲಿ ಬಂದು ಯಾರೂ ಜನ ಇರಲಿಲ್ಲ. ಯಾರೋ ಮುಂದೆ ನಮ್ಮ ಮುಂದೆ ಒಂದು ಇಬ್ಬರೇ ಇಬ್ಬರು ಇದ್ದರು. ಅಲ್ಲಿ ಬಂದು ನಮ್ಮ ಮನೆಯವ್ರು ಬಿಟ್ಕೊಟ್ಬಿಟ್ಟು ಹೋದರು. ಆಮೇಲೆ ನಾವು ರೈಲ್ವೆ ಸ್ಟೇಷನ್ಗೆ ಹೋಗಿ 4 ಗಂಟೆ ಟ್ರೈನ್ ಸಿಗುತ್ತೆ ಅಂತ ಗೆಸ್ ಮಾಡಿಕೊಂಡೆ ಹೋದ್ವಿ. ಜನ ಯಾರೂ ಇಲ್ಲದೆ ಇರೋ ಕಾರಣ ನಮಗೆ ಟಿಕೆಟ್ ಸಿಕ್ತು. ಟಿಕೆಟ್ ತೊಗೊಂಡು ಆಮೇಲೆ ಪ್ಲಾಟ್ಫಾರಮ್ ಎಷ್ಟು ಅಂತ ಕೇಳಿದ್ವಿ. ಮಾಮೂಲಿ ಜಾಸ್ತಿ ಬರೋದೇ 5ನೇ ಪ್ಲಾಟ್ಫಾರಮ್ಗೆ ಮೈಸೂರು ಬಸ್ಗಳು ಸಾರಿ ಮೈಸೂರು ಟ್ರೈನ್ ಬರೋದು 5ನೇ ಪ್ಲಾಟ್ಫಾರಮ್ಗೆ. ಅದಕ್ಕೆ ಅವ್ನು ಕೇಳಿದೆ ನಾನು ಟಿಕೆಟ್ ತೊಗೊಂಡ್ಬಿಟ್ಟು ಪ್ಲಾಟ್ಫಾರಮ್ ಎಷ್ಟು ಅಂತ. ನಾನು ಯಾವಾಗ ಹೋದ್ರೂ ಟಿಕೆಟ್ ತೊಗೊಂಡ್ರು ಕೇಳ್ಕೊತೀನಿ, ಯಾಕೆಂದರೆ ಪ್ಲಾಟ್ಫಾರಮ್ ಗೊತ್ತಾಗಲ್ಲ ಅಂದ್ಬಿಟ್ಟು. ಆಮೇಲೆ ಒಳಗಡೆ ಬಂದ್ವಿ ನೋಡಿದೆ ವ್ಯೂ, ಇದು ರೈಲ್ವೆ ಸ್ಟೇಷನ್ ವ್ಯೂ. ಆಮೇಲೆ ನೋಡಿಕೊಂಡು ಆಮೇಲೆ ಟ್ರೈನ್ ಇನ್ನೂ ಬಂದಿರಲಿಲ್ಲ. ಹೋಗಿ ಒಂದು ಕಡೆ ಕೂತ್ಕೊಂಡು ಒಂದು ಸಲ ಹತ್ಬಿಟ್ಟು ಮಧ್ಯದಲ್ಲಿ ಹತ್ಬಿಟ್ಟಿದ್ವಾ, ಅದು ಸ್ಲೀಪರ್ ಕೋಚು ರಿಸರ್ವೇಷನ್ನು ಮಧ್ಯೆ ಹತ್ಬಿಟ್ಟು ಅವನು ಚೆಕಿಂಗ್ ಅವ್ರು ಬಂದುಬಿಟ್ಟು ನೀವು ಮುಂದೆ ಹೋಗಿ ಇಲ್ಲ ಹಿಂದೆ ಹೋಗಿ ಅಂತ ಹೇಳ್ಬಿಟ್ಟು ಸೀಟೇ ಇಲ್ಲ, ನಿಂತ್ಕೊಂಡು ಬಂದು ಸಾಕಾಗಿತ್ತು. ಅದಕ್ಕೆ ನೋಡ್ಕೊಂಡು ಹತ್ತು ಅಂತ ಹೇಳಿ ಅವನಿಗೆ ಸ್ಲೀಪರ್ ಕೋಚೆಲ್ಲ ಬಿಟ್ಟು ಹತ್ತೋಣ ಅಂದ್ಬಿಟ್ಟು ನಿಂತ್ಕೊಂಡ್ವಿ. ಆಮೇಲೆ ಬಂತು ಟ್ರೈನ್, ಹತ್ಕೊಂಡ್ವಿ. 5 ನಿಮಿಷಕ್ಕೆಲ್ಲ ಹೊರಡ್ತು. ಆಮೇಲೆ ಅವನು ನನ್ನ ಮಗ ಮೇಲ್ಗಡೆ ಸೀಟಲ್ಲಿ ಮಲ್ಕೊಂಡ, ನನ್ನ ಕೆಳಗಡೆ ಸೀಟಿತ್ತು, ಆರಾಮಾಗಿ ನಾನು ಮಲ್ಕೊಂಡೆ. ಒಂದಷ್ಟು ದೂರ ಅದು ಟ್ರೈನ್ ಹೋಗೋವರೆಗೂ ಹಾಗೆ ಕೂತ್ಕೊಂಡಿದ್ದೆ. ಆಮೇಲೆ ಏನಕ್ಕಪ್ಪ ಅಂದರೆ ಟ್ರೈನಲ್ಲಿ ಕೂತ್ಕೊಂಡು ನೋಡೋಣ ಅಂದರೂ ಕತ್ತಲಲ್ಲಿ ಏನೂ ಕಾಣಿಸಲ್ಲ. ಅದಕ್ಕೋಸ್ಕರ ಒಂದಷ್ಟೊತ್ತು ನೋಡಿದೆ ಮಾಮೂಲಿ ಬೆಳಕು ಕಾಣಿಸೋವರೆಗೂ. ಆಮೇಲೆ ನಾನು ಮಲಗಿಬಿಟ್ಟೆ. ಒಂದಷ್ಟೊತ್ತು ಮಲಗಿದೆ. 5 ನಿಮಿಷ ಮಲಗಿದ ತಕ್ಷಣವೇ ಇವು ನನ್ನ ಮಗ ಅಂತೂ ಮಲಗಲೇ ಇಲ್ಲ, ಫೋನ್ ನೋಡಿಕೊಂಡು ಕಾಮಿಡಿನೆಲ್ಲ ನೋಡ್ಕೊಂಡು ನಗ್ತಾಯಿದ್ದ. ಆಮೇಲೆ ನೋಡಿದ್ರೆ ಮೈಸೂರು ಬಂದೇ ಬಿಟ್ಟಿದೆ. ಅವ್ನು ಕೆಳಗೆ ಇಳ್ದೇ ಬಿಟ್ಟಿದ್ದಾನೆ. ನಾನು ಇದು ಯಾಕೆ ಇಳ್ದವನೆ ಅಂತ ನೋಡ್ತಾ ಇದ್ದೀನಿ, ಆಗಲೇ ಮೈಸೂರು ಬಂದುಬಿಟ್ಟಿದೆ. ಅಂದರೆ 2 ಅವರ್ಗೆಲ್ಲ ಬಂದುಬಿಟ್ಟಿದ್ದಾನೆ. ಅಂದರೆ ಟ್ರೈನ್ ಬೆಳಗ್ಗೆ ಹೊತ್ತು ಟ್ರಾಫಿಕ್ ಏನಿರಲ್ವಲ್ಲ ಆಮೇಲೆ, ಹಾಗಾಗಿ 2 ಅವರ್ 2.5 ಅವರು 4 ಗಂಟೆಗೆ ಟ್ರೈನ್ ಹೊರಟಿದ್ದು, 6:15 6:20ಕ್ಕೆಲ್ಲ ಬಂದುಬಿಟ್ಟಿತ್ತು. ಆಮೇಲೆ ಬಂದ್ವಿ. ಆಮೇಲೆ ಲಗೇಜ್ ಏನು ಇರಲಿಲ್ಲ ಈ ಸಲ ಬಂದಾಗ, ಒಂದು ಲಗೇಜ್ ಏನು ಇರಲಿಲ್ಲ, ಒಂದು ಬ್ಯಾಗಿತ್ತು, ಒಂದಿಷ್ಟು ತಿಂಡಿ ಸಾಮಾನು ತೊಗೊಂಡಿದ್ದು, ನಂದೊಂದು ಕೈಯಲ್ಲಿ ಬ್ಯಾಗ್ ಇದಿತ್ತು ಅಷ್ಟೇ. ಹಂಗಾಗಿ ಏನು ಮಾಡಿದೆ, ಬಸ್ಗೆ ಹೋಗೋಣ ಸುಮ್ಮನೆ ಆಟೋಗೆ ಅಂದರೆ 150 ರೂಪಾಯಿ ತೊಗೋತಾರೆ, 150 200 ರೂಪಾಯಿ ಬೇಡ, ಸೆಲ್ಫಿ ತೊಗೊಳ್ಳೋಣ ಅಂದರೆ ತೊಗೊಳ್ಳೇ ಇಲ್ಲ, ಮುಂದೆ ಓಡ್ಬಿಟ್ಟ. ಆಮೇಲೆ ಮುಂದೆ ಹೋದಾಗ ನಾನು ವೀಡಿಯೋ ಮಾಡಿಕೊಂಡೆ. ಅದು ಮುಂದೆ ಹೋದ್ಮೇಲೆ ಹೋಗ್ತಾಯಿದ್ದಾನೆ ನೋಡಿ. ಆಮೇಲೆ ಇದು ಬಸ್ಗೆ ಹೋಗೋಣ ಕಣೋ, ಆಟೋ ಬೇಡ ಅಂದೆ. ಆಟೋಗೆ ಅದು ಹೇಳ್ದಂಗೆ 150-200 ರೂಪಾಯಿ ಕೊಡಬೇಕು, ಬೇಡ ಅಂದ್ಬಿಟ್ಟು ಬಸ್ ಅಷ್ಟಕ್ಕೆ ಹೋಗಿ ನಿಂತ್ಕೊಂಡು ಬಸ್ ಬಂತು. ಸದ್ಯ ಸಿಕ್ತ ಮೇಲೆ ಆರಾಮಾಗಿ ಸೀಟಿತ್ತು, ಖಾಲಿನೇ ಇರೋದ್ರಿಂದ ಏನು ತೊಂದರೆ ಇಲ್ಲ. ಬಸ್ ಹತ್ಕೊಂಡ್ವಿ. ಬಂದು ಪ್ರೀಮಿಯರ್ ಸ್ಟುಡಿಯೋ ಅಂತ ಅಲ್ಲಿ ಇಳಿದ್ಬಿಟ್ಟು ಮತ್ತೆ ನಡ್ಕೊಂಡು ಹೋಗ್ಬೇಕು ಇವ್ರ ಕಾಲೇಜ್ ಹತ್ರ. ಅಲ್ಲಿ ನಡ್ಕೊಂಡು ನಮ್ಮ ಹಿಂದೆನೂ ಯಾರೋ ಒಬ್ರು ಇಳಿದು ಬರ್ತಾಯಿದ್ರು, ನಮ್ಮ ಥರನೇ, ನಮ್ಮ ಹುಡ್ಗನ ಥರನೇ ಅವರು ಊರಿಗೆ ಹೋಗಿದ್ರು ಅನಿಸುತ್ತೆ. ನಮ್ಮ ಹಿಂದೆ ಅವರು ಲಗೇಜೆಲ್ಲ ತೊಗೊಂಡು ಬರ್ತಾಯಿದ್ರು. ಇವನು ಆ ಕಡೆ ಎಲ್ಲ ಸಂದಿಲಿ ನುಗ್ಗೋದ, ನಾನು ಮಾಮೂಲಿ ರೋಡಲ್ಲೇ ಬಂದೆ. ಆಮೇಲೆ ಕಾಲೇಜ್ ಹತ್ರ ಬಂದೆ. ಒಳಗಡೆ ಕಾಂಪೌಂಡು ಬರ್ತಿದ್ದಂಗೆ ಸೆಕ್ಯೂರಿಟಿಗಳು ಎಲ್ಲ ಕಡೆಯೂ ಸೆಕ್ಯೂರಿಟಿ ಇರ್ತಾರೆ. ಇಲ್ಲಿ ಸುಮ್ಮನೆ ನಾವೆಲ್ಲ ಹೋಗಿ ಬರೋದ್ರಿಂದ ಗೊತ್ತಿರುತ್ತೆ, ಗೊತ್ತಿಲ್ಲ ಹೋದ್ರೆ ಕೇಳ್ತಾರೆ ಯಾರು ಏನು ಅಂತ. ಇದೇ ಕಾಲೇಜಿದು, ನನ್ನ ಮಗನ ಕಾಲೇಜು, ವಿಕಲಚೇತನ ಪಾಲಿಟೆಕ್ನಿಕ್ ಕಾಲೇಜ್ ಅಂತ. ಇಲ್ಲಿ ಫಸ್ಟ್ಗೆ ಹೋಗ್ತಿದ್ದಂಗೆ ಕಾಲೇಜು. ಇಲ್ಲೆಲ್ಲ ಡಿಪಾರ್ಟ್ಮೆಂಟ್ಗಳಿದೆ ಒಂದೊಂದು, jewellery design, architect, ADFT, computer science, ಆಮೇಲೆ ಎಲೆಕ್ಟ್ರಾನಿಕ್ಕು. ಇದರ ನನ್ನ ಮಗಂದು ಬಂದ್ಬಿಟ್ಟು ಅಪರೆಲ್ ಡಿಸೈನ್ಸ್, ಅಂದರೆ ಬಟ್ಟೆಗಳ ಈಗ ಡಿಪಾರ್ಟ್ಮೆಂಟ್, ಡಿಸೈನರ್, ಬಟ್ಟೆ ಡಿಸೈನರ್ದು. ಆಮೇಲೆ ಇದನ್ನೆಲ್ಲ ಮುಂದೆ ನೋಡ್ಕೊಂಡು ಹೋದರೆ ಲಾಸ್ಟ್ಗೆ ಹಾಸ್ಟ್ಲ್ ಇರೋದು. ಹಾಗಾಗಿ ಅವನದೆಲ್ಲ ಸಂದಿಲಿ ನುಗ್ಗಿ ಬಂದ, ನಾನು ಈ ಕಡೆನೇ ಸ್ಟ್ರೇಟಾಗಿ ನಡ್ಕೊಂಡು ಹೋದೆ. ಆಮೇಲೆ ಹೋಗ್ತಾ ಹೋಗ್ತಾ ನವಿಲೆಲ್ಲ ಕಾಣಿಸ್ತಾಯಿತ್ತು, ಅದನ್ನೆಲ್ಲ ನೋಡಿಕೊಂಡು ಹಾಗೆ ಹೋದೆ. ಬೆಳಗ್ಗೆನೇ ಆಗಿರೋದ್ರಿಂದ ಒಂಥರ ಶಾಂತವಾಗಿತ್ತು, ಯಾರೂ ಇರಲಿಲ್ಲ. ಆಮೇಲೆ ಹೋಗಿ ಅವನಿಗೆ ಹೋಗೋಷ್ಟರಲ್ಲೇ ಅವ್ನ ಫ್ರೆಂಡ್ಸೆಲ್ಲ ಅವನು ಇಲ್ಲ ಅಂದ್ಬಿಟ್ಟು ಅವನ ಜಾಗದಲ್ಲಿ ಯಾವುದೋ ಒಂದು ಹುಡುಗ ಬಂದು ಮಲಗಿತ್ತು. ಅವ್ನು ಇನ್ನೊಬ್ಬ ಫ್ರೆಂಡ್ ಇದ್ದ. ಇವ್ನು ನೋಡಿದ್ರೆ ಕೀನ ಮನೇಲೇ ಇಟ್ಟು ಬಂದಿದ್ದಾನೆ ಬೀರುದು. ಇವಾಗ ಅದು ಏನು ಮಾಡೋದು, ಏನು ಮಾಡ್ತಾನೋ ಗೊತ್ತಿಲ್ಲ. ಆಮೇಲೆ ಬೈದೆ ನಾನು, ಕೀ ಎಲ್ಲ ಏನೋ ಮಾಡಿದೆ ಅಂತ. ಆ ಕೀನ ಮನೇಲೇ ಇಟ್ಟು ಮರ್ತು ಬಂದುಬಿಟ್ಟಿದ್ದಾನೆ. ಇವಾಗ ಬೀರುಲೇ ಬುಕ್ಸ್ ಎಲ್ಲ ಇಟ್ಟಿದ್ದಾನೆ, ಅದು ಹೆಂಗೆ ಮಾಡ್ತಾನೋ ಗೊತ್ತಿಲ್ಲ. ನಾನು ತೆಗ್ಸು, ಯಾರ ಹತ್ರ ಆದರೂ ಹೇಳು, ಇಲ್ಲ ಬೀಗನೇ ಒಡೆಸು ಅಂತ ಹೇಳಿದ್ದೀನಿ. ಏನು ಮಾಡ್ತಾನೋ ಏನೋ ಗೊತ್ತಿಲ್ಲ. ಈ ಹುಡುಗ ಮಾಡೋ ಕೆಲಸ ಎಲ್ಲ ಹೀಗೇನೆ. ಆಮೇಲೆ ಕೈ ಸನ್ನೆ ಮಾಡ್ಕೊಂಡು ನಿಂತಿದ್ರೆ ಅದು ನೋಡಿದ್ರೆ ನನಗಂತೂ ಕಣ್ಣಲ್ಲಿ ನೀರು ಬರುತ್ತೆ. ಆದರೆ ಅಲ್ಲಿ ಎಲ್ಲರೂ ಕೈ ಸನ್ನೆ ಮಾಡೋದು ತುಂಬಾ ಒಂಥರ ಫೀಲ್ ಆಗುತ್ತೆ ನನಗೆ ಕೈ ಸನ್ನೆ ಮಾಡೋದು ನೋಡಿದ್ರೆ. ಆದರೆ ಅದು ಅಲ್ಲಿ ಅದು ಒಂದು ಸಬ್ಜೆಕ್ಟ್ ಇದೆ. ಕೈ ಸನ್ನೆ ಮಾಡಿ ಎಲ್ಲರೂ ಹೊರಗಡೆ ಹೋದರೆ ಅವ್ರಿಗೆ ಗೊತ್ತಾಗಲಿ ಅನ್ನೋದಕ್ಕೋಸ್ಕರ ಒಂದು ಕೈ ಸನ್ನೆ ಮಾಡೋ ಸಬ್ಜೆಕ್ಟೇ ಇಟ್ಟಿದ್ದಾರೆ. ಅವ್ನಿಗೆ ಹೇಳ್ತಿದ್ದೆ, ಅದು ಯಾರನ್ನೋ ನೋಡ್ಕೊಂಬರೋಣ ಬಾ ಅಂದ್ಬಿಟ್ಟು ಆ ಹುಡುಗನ್ನ ಕರ್ಕೊಂಡು ಹೋದ. ಅವ್ರು ಇರಲಿಲ್ಲ. ಮತ್ತೆ ನಾನು ಆಮೇಲೆ ನೋಡ್ಕೋತೀನಿ, ನಾನು ತೆಗಿಸ್ತೀನಿ ಬಿಡು ಅಂತ ಹೇಳ್ದ ನನಗೆ ಅವನು. ಆ ತಿಂಡಿ ಎಲ್ಲ ಕೊಟ್ಬಿಟ್ಟು ಆಮೇಲೆ ಮತ್ತೆ ನಾನು ಬಸ್ ಸ್ಟ್ಯಾಂಡ್ಗೆ ರಿಟರ್ನ್ ಬಂದೆ. ಏನು ಮಾಡಿದಾನೋ ಗೊತ್ತಿಲ್ಲ, ಫೋನು ಮಾಡಿದರೆ ತೆಗಿಲಿಲ್ಲ. ಒಟ್ನಲ್ಲಿ ಯಾರಿಗೋ ಹೇಳಿ ತೆಗಿಸ್ತೀನಿ ಅಂತ ಹೇಳ್ದ. ನೋಡಬೇಕಪ್ಪ ಏನು ಮಾಡ್ತಾನೋ ಗೊತ್ತಿಲ್ಲ. ಬುಕ್ಸ್ ಎಲ್ಲ ಅದರಲ್ಲೇ ಇಟ್ಕೊಂಡಿದ್ದಾನೆ. ಈ ಥರ ಈ ಹುಡುಗ ಒಂದೊಂದು ಸಲ ಕೇರ್ಲೆಸ್ ಮಾಡ್ತಾನೆ, ಎತ್ತಿ ರೆಡಿ ಮಾಡ್ಕೊತ ನಿನ್ನೆಯಿಂದನೇ ಹೇಳಿದ್ದೀನಿ. ಅವನಿಗಂತೂ ತಲೆಗೆ ಹಾಕ್ಕೊಂಡಿಲ್ಲ ಹುಡುಗ, ಸೀರಿಯಸ್ಸಾಗೇ ತೊಗೊಳ್ಳಲ್ಲ ಅಂತಾನೆ. ಏನು ಮಾಡೋದು ಫ್ರೆಂಡ್ಸ್, ಈ ಹುಡುಗನ ಜೊತೆ ಈ ಥರ ಮಕ್ಳಿಗೆ ಅರ್ಥ ಮಾಡಿಸೋದೇ ತುಂಬಾ ಕಷ್ಟ ಆಗುತ್ತೆ. ಅವ್ರ ಮಾತಿಗೆ ಅರ್ಥ ಮಾಡಿಸಿ ಅವ್ರಿಗೆ ತಲೆಗೂ ನಾವೊಂದು ಹೇಳಿದ್ರೆ ಅವರೊಂದು ಅರ್ಥ ಮಾಡ್ಕೋತಾರೆ, ತುಂಬಾ ಕಷ್ಟ ಆಗುತ್ತೆ ಫ್ರೆಂಡ್ಸ್. ಈ ಥರ ಮಕ್ಕಳ ಜೊತೆ ಹೇಗದು ಅಂದರೆ ತುಂಬಾ ಕಷ್ಟ.
ಆದರೂ ಒಂದು ಲೆವೆಲ್ಗೆ ಎಷ್ಟಾಗುತ್ತೋ ಅಷ್ಟು ನಾನು ಕಷ್ಟಪಟ್ಟು ಅವನ್ನ ಈ ಲೆವೆಲಿಗೆ ತಂದಿದ್ದೀನಿ. ಆದಷ್ಟು ಟ್ರೈ ಮಾಡಿದ್ದೀನಿ. ಅವನೊಂದು ಹೇಳಿದ್ರೆ ನಾನೇ ಒಂದು ಹೇಳಿದ್ರೆ ಅವ್ನು ಅರ್ಥ ಮಾಡ್ಕೊಳ್ಳಲ್ಲ, ಅವ್ನು ಹೇಳಿದ್ರೆ ನನಗೆ ಅರ್ಥ ಆಗಲ್ಲ. ಅಷ್ಟು ಬೇಜಾರಾಗ್ಬಿಡುತ್ತೆ, ಹಂಗಾಗುತ್ತೆ ತಲೆನೋವು. ಈ ಥರ ಮಕ್ಕಳನ್ನ ಎತ್ತಿರೋರಿಗೆ ಗೊತ್ತಿರುತ್ತೆ ಸಂಕಟ. ಈ ಥರ ವಿಕಲಚೇತನ ಮಕ್ಳು ಯಾರಿಗಿರುತ್ತೋ ಅವ್ರಿಗೆ ಗೊತ್ತಾಗುತ್ತೆ ಇದ್ರ ಫೀಲಿಂಗ್ ಏನು ಅಂತ. ಇದೆಲ್ಲ ಮುಗಿಸ್ಕೊಂಡು ಆಮೇಲೆ ಮಾಮೂಲಿ ಮೈಸೂರು ಬಸ್ ಸ್ಟ್ಯಾಂಡಿಗೆ ಬಂದು ಮನೆಗೆ ಬಂದೆ ಬೆಂಗಳೂರಿಗೆ ಫ್ರೆಂಡ್ಸ್.